ನಮಸ್ಕಾರ ವಿದ್ಯಾರ್ಥಿಗಳೇ, ಈಗ ಕರ್ನಾಟಕದ ಎಲ್ಲ ಗ್ರಾಮ ಗ್ರಾಮಗಳಲ್ಲಿಯೂ ಚುನಾವಣೆಯದ್ದೇ ಅಬ್ಬರ. ಕೊರೋನಾ ಕಾರಣಕ್ಕೆ ಚುನಾವಣೆ ಆಗುತ್ತೋ ಇಲ್ಲವೋ ಎಂದು ಅನುಮಾನ ಮೂಡಿಸಿದ್ದ ಗ್ರಾಮ ಪಂಚಾಯಿತಿಯ ಚುನಾವಣೆಗೆ ಈಗ ದಿನಾಂಕ ನಿಗದಿಯಾಗಿದೆ. ಹಾಗಾಗಿ ನನ್ನ ಇವತ್ತಿನ ಪ್ರಬಂಧ ವಿವರಣೆಯಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಮತದಾರರ ಶಿಕ್ಷಣ ಮತ್ತು ಪಾಲ್ಗೊಳ್ಳುವಿಕೆ ಈ ವಿಷಯದ ವಿವರಣೆಗೆ ನಿಮಗೆಲ್ಲರಿಗೂ ಸ್ವಾಗತ. ಪೀಠಿಕೆ: ಭಾರತವು ವಿಶ್ವದ ಎರಡನೇ ಅತಿದೊಡ್ಡ ಜನಸಂಖ್ಯೆಯನ್ನು ಹೊಂದಿರುವ ಹಾಗೂ ಅತಿದೊಡ್ಡ ಪ್ರಜಾಪ್ರಭುತ್ವ ದೇಶವಾಗಿದೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನತೆ ಸರ್ಕಾರದ ವ್ಯವಹಾರಗಳಲ್ಲಿ ನೇರವಾಗಿ ಭಾಗವಹಿಸಲು ಸಾಧ್ಯವಾಗುವುದಿಲ್ಲ. ಅದರ ಬದಲಾಗಿ ಜನತೆಯು ನಿರ್ದಿಷ್ಟ ಕಾಲಾವಧಿಗೆ ತಮ್ಮ ಪ್ರತಿನಿಧಿಗಳನ್ನ ಚುನಾಯಿಸುತ್ತಾರೆ. ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತದಾರರು ಅತಿದೊಡ್ಡ ಜವಾಬ್ದಾರರು. ಹೀಗಿರುವಾಗ ಮತದಾರರಿಗೆ ಸೂಕ್ತ ಪ್ರತಿನಿಧಿಗಳನ್ನು ಆರಿಸಲು ಶಿಕ್ಷಣದ ಅವಶ್ಯಕತೆ ಇದೆ. ವಿವರಣೆ: ಸರ್ಕಾರ ರಚನೆಯ ಪ್ರತಿನಿಧಿಗಳನ್ನು ಆರಿಸಲು ದೇಶದ ಪ್ರತಿಯೊಬ್ಬ ನಾಗರಿಕನಿಗೂ ಅಧಿಕಾರವಿದೆ. ದೇಶದ ನಾಗರಿಕನೊಬ್ಬ ಜನಪ್ರತಿನಿಧಿಗಳ ಆಯ್ಕೆಯಲ್ಲಿ ಭಾಗವಹಿಸುವ ಹಕ್ಕನ್ನು ಮತಾಧಿಕಾರ ಅಥವಾ ಮತದಾನ ಎಂದು ಹೇಳಲಾಗಿದೆ. ಹೀಗೆ ಮತಾಧಿಕಾರವು ಜನರ ಪರಮಾಧಿಕಾರದ ಸಾಧನವಾಗಿದೆ. ಆದುದರಿಂದ ನಾಗರಿಕರು ತಮ್ಮ ಮತದಾನದ ಹಕ್ಕನ್ನು ಚಲಾಯಿಸಿ ತಮ್ಮ ಸರ್ಕಾರವನ್ನು ಆಯ್ಕೆ ಮಾಡುವುದನ್ನು ಚುನಾವಣೆಯೆಂದು, ನಿರ್ದಿಷ್ಟ ಆಯ್ಕೆಯ ಪ್ರಕ್ರಿಯೆಯನ್ನು ಮತವೆಂದು ಮತ್ತು ಮತ ಚಲಾಯಿಸುವವರನ್ನು ಮತದಾರರ ವರ್ಗವೆಂದು ಕರೆದಿದ್ದಾರೆ. ಚುನಾವಣೆಗಳು ಸರ್ಕಾರದ ರಚನೆಗೆ, ನೀತಿ ನಿರೂಪಣೆಗೆ, ಶಾಸನ ರಚನೆಗೆ, ರಾಜಕೀಯ ವ್ಯವಸ್ಥೆಯ ಸಮರ್ಥನೆಗೆ ಮತ್ತು ಪರಮಾಧಿಕಾರದ ಚಲಾವಣೆಗೆ ಆಧಾರವಾಗಿವೆ. ಒಂದು ದೇಶದಲ್ಲಿ ನೆಲೆಸಿರುವವರೆಲ್ಲರೂ ಮತದಾರರಾಗಿರುವುದಿಲ್ಲ. ಎಲ್ಲ ರಾಷ್ಟ್ರಗಳು ಸಂವಿಧಾನ ಅಥವಾ ಕಾನೂನುಗಳ ಮೂಲಕ ಮತದಾನದ ಹಕ್ಕನ್ನು ಪಡೆಯುವುದಕ್ಕೆ ಅಗತ್ಯ ಅರ್ಹತೆಗಳನ್ನು ವಿಧಿಸಿವೆ. ಅವು ಯಾವುವೆಂದರೆ ಪೌರತ್ವ, ವಯಸ್ಸು, ದೇಶದಲ್ಲಿ ನೆಲೆಸುವುದು, ಮತದಾರನಾಗಿ ನೋಂದಾಯಿಸಿಕೊಳ್ಳುವುದು ಇತ್ಯಾದಿ. 18 ವರ್ಷ ತುಂಬಿದ ಪ್ರತಿಯೊಬ್ಬ ಭಾರತೀಯ ಪ್ರಜೆಗೂ ಸಾರ್ವತ್ರಿಕ ಮತದಾನದಲ್ಲಿ ಭಾಗವಹಿಸುವ ಅಧಿಕಾರವಿದೆ. ಮತದಾರರ ಶಿಕ್ಷಣ ಮತ್ತು ಪಾಲ್ಗೊಳ್ಳುವಿಕೆಯು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೂಕ್ತ ಪ್ರತಿನಿಧಿ ಮತ್ತು ಸರ್ಕಾರವನ್ನು ಆಯ್ಕೆ ಮಾಡಿಕೊಳ್ಳಲು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಮತದಾರರ ಶಿಕ್ಷಣ ಎಂದರೆ ಪ್ರಜಾಪ್ರಭುತ್ವದ ನಾಗರಿಕರಿಗೆ ಚುನಾವಣೆಗಳಲ್ಲಿ ಭಾಗವಹಿಸುವ ಬಗ್ಗೆ ಮೂಲಭೂತವಾಗಿರುವಂತಹ ಮಾಹಿತಿಯನ್ನು ಒದಗಿಸುವುದು. ಮತದಾರರ ಶಿಕ್ಷಣವನ್ನು ಅನೇಕ ವೇಳೆ ರಾಷ್ಟ್ರೀಯ ಚುನಾವಣಾ ಆಯೋಗದ ಮೂಲಕವೇ ರಾಜ್ಯವೇ ಒದಗಿಸುತ್ತದೆ. ಆದ್ದರಿಂದ ಇದು ರಾಜಕೀಯವಾಗಿ ಪಕ್ಷೇತರವಾಗಿರುವುದು ಮುಖ್ಯವಾಗಿರುತ್ತದೆ. ಅಂದರೆ ಯಾವುದೇ ಪಕ್ಷಕ್ಕೆ ಈ ಒಂದು ಚುನಾವಣೆಯ ಪ್ರಚಾರದಲ್ಲಿ ಪ್ರಾಶಸ್ತ್ಯವನ್ನು ನೀಡುವುದಿಲ್ಲ. ಅಂದ್ರೆ ಮತದಾರರಿಗೆ ಶಿಕ್ಷಣವನ್ನು ಒದಗಿಸುವಲ್ಲಿ ಪ್ರಾಶಸ್ತ್ಯವನ್ನು ನೀಡುವುದಿಲ್ಲ. ಮತದಾರರ ಶಿಕ್ಷಣದ ಮೇಲೆ ಕೇಂದ್ರೀಕರಿಸುವ ಸರ್ಕಾರಿ ಇಲಾಖೆಗಳನ್ನ ಹೆಚ್ಚಾಗಿ ಮೂರನೇ ವ್ಯಕ್ತಿಯು ಅಂದ್ರೆ ಚುನಾವಣಾ ಆಯೋಗ ಹೆಚ್ಚು ಪರಿಶೀಲನೆ ಮಾಡಿ ನಡೆಸುತ್ತಿರುತ್ತಾರೆ. ಇದಲ್ಲದೆ ಮತದಾರರ ಶಿಕ್ಷಣವನ್ನು ಹೆಚ್ಚಿಸುವ ಮೂಲಕ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನ ಬಲಪಡಿಸುವುದು ಅವರ ಉದ್ದೇಶವಾಗಿದೆ. ಯಾರಿಗೆ ಮತ ನೀಡಬೇಕು ಎಂಬುದಕ್ಕಿಂತ ಹೆಚ್ಚಾಗಿ ಮತ ಚಲಾಯಿಸುವುದು ಹೇಗೆ ಎಂಬುದರ ಮೇಲೆ ಹೆಚ್ಚು ಗಮನವನ್ನು ಹರಿಸಲಾಗುತ್ತದೆ. ಸೂಕ್ತವಾದ ಮತದಾರರ ಶಿಕ್ಷಣವು ನಾಗರಿಕರಿಗೆ ಈ ಬಗ್ಗೆ ಜ್ಞಾನವನ್ನ ನೀಡುತ್ತದೆ. ಮತದಾರರ ಗುರುತಿನ ಚೀಟಿಯನ್ನು ಪಡೆಯುವುದು ಹೇಗೆ, ಆಸೆ ಆಮಿಷಗಳಿಗೆ ಒಳಗಾಗದಂತೆ ಸೂಕ್ತ ಅಭ್ಯರ್ಥಿಗೆ ಮತ ಚಲಾಯಿಸುವುದು ಹೇಗೆ, ವಿದ್ಯುನ್ಮಾನ ಮತಯಂತ್ರಗಳಲ್ಲಿ ಹೇಗೆ ಮತ ಚಲಾಯಿಸಬೇಕು ಅನ್ನುವಂತಹ ಮಾಹಿತಿ, ತಮ್ಮ ಮಾಹಿತಿಯನ್ನ ಮತಪತ್ರಗಳಲ್ಲಿ ಹೇಗೆ ತುಂಬುವುದು ಅನ್ನುವಂಥದ್ದು, ಮತ ಚಲಾಯಿಸಲು ನೋಂದಾಯಿಸುವುದು ಹೇಗೆ, ಚುನಾವಣಾ ವ್ಯವಸ್ಥೆಯ ಕುರಿತು ಜ್ಞಾನ ಲಭಿಸುತ್ತದೆ. ಅಂದ್ರೆ ಚುನಾವಣಾ ಪ್ರಕ್ರಿಯೆ ಹೇಗೆ ನಡೆಯುತ್ತದೆ, ಯಾವ ರೀತಿಯಾಗಿ ಪ್ರತಿನಿಧಿಗಳ ಆಯ್ಕೆ ನಡೆಯುತ್ತೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಚುನಾವಣಾ ವ್ಯವಸ್ಥೆಯ ಕುರಿತು ಅವರಿಗೆ ಸಂಪೂರ್ಣ ಜ್ಞಾನ ಲಭಿಸುತ್ತೆ. ಮತದಾನದ ಪ್ರಾಮುಖ್ಯತೆ ಹಾಗೂ ತಮ್ಮ ಮತ ಎಷ್ಟು ಮುಖ್ಯ, ಅಭ್ಯರ್ಥಿಯನ್ನ ಆರಿಸುವಲ್ಲಿ ಎಷ್ಟು ನಿರ್ಣಾಯಕ ಪಾತ್ರವನ್ನ ನಿರ್ವಹಿಸುತ್ತದೆ ಅನ್ನುವುದರ ಅರಿವಾಗುತ್ತದೆ. ಮತಗಟ್ಟೆಗಳು ಹೇಗೆ ಕಾರ್ಯನಿರ್ವಹಿಸ್ತವೆ ಅಂದ್ರೆ ಕೆಲವೊಂದು ಸಮಯಗಳಲ್ಲಿ ಒಂದೇ ಗ್ರಾಮದಲ್ಲಿರುವಂತಹ ಕೆಲವು ವ್ಯಕ್ತಿಗಳ ಮಾಹಿತಿ ಏನಾಗಿರುತ್ತೆ ಬೇರೆ ಇನ್ನೊಂದು ಮತಗಟ್ಟೆಗಳಲ್ಲಿ ಇರುತ್ತೆ. ಅಲ್ಲಿ ಹೋಗಿ ಮತ ಚಲಾಯಿಸೋದಕ್ಕೆ ಅವ್ರಿಗೆ ಅದ್ರ ಬಗ್ಗೆ ಅರಿವಿಲ್ಲದೆ ಅವರು ತಮ್ಮ ಮತವನ್ನ ಚಲಾಯಿಸದೆ ಬಿಟ್ಬಿಡ್ತಾರೆ. ಅಂತ ಸಮಯದಲ್ಲಿ ಮತಗಟ್ಟೆಗಳು ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತವೆ ಅನ್ನುವಂತ ಸಂಪೂರ್ಣ ಮಾಹಿತಿನೂ ಸಹ ಅವ್ರಿಗೆ ಲಭ್ಯವಾಗುತ್ತೆ. ಆಗ ಅವರು ತಮ್ಮ ಮತವನ್ನ ಕಳೆದುಕೊಳ್ಳುವ ಮೂಲಕ ಸೂಕ್ತ ಅಭ್ಯರ್ಥಿಯನ್ನ ಆರಿಸುವುದಿಲ್ಲ. ಜೊತೆಗೆ ಅವ್ರಿಗೆ ಹೇಗೆ ಮತವನ್ನ ಚಲಾಯಿಸಬೇಕು ಅನ್ನುವಂತ ಜ್ಞಾನವೂ ಸಹ ಇರುವುದಿಲ್ಲ. ಹೇಗೆ ಬೇರೆ ಕೇಂದ್ರಗಳಲ್ಲಿ ನಮ್ಮ ಒಂದು ಮಾಹಿತಿ ಇರಬಹುದು, ಅಲ್ಲಿ ನಾವು ಮತವನ್ನ ಚಲಾಯಿಸಬೇಕು ಅನ್ನುವಂತಹ ಜ್ಞಾನವೂ ಸಹ ಲಭಿಸದೆ ಮತವನ್ನ ಚಲಾಯಿಸುವುದನ್ನ ಕಳ್ಕೊಂಡ್ಬಿಡುವಂತಹ ಪರಿಸ್ಥಿತಿನೂ ಸಹ ಬಂದೊದಗುತ್ತೆ. ಹಾಗಾಗಿ ಮತಗಟ್ಟೆಗಳು ಯಾವ ರೀತಿಯಾಗಿ ಕಾರ್ಯವನ್ನ ನಿರ್ವಹಿಸ್ತವೆ ಅನ್ನುವಂತಹ ಸಂಪೂರ್ಣ ಮಾಹಿತಿ ಲಭ್ಯವಾಗುತ್ತೆ. ಮತದಾನದ ಮೂಲಕ ಚುನಾವಣೆಯ ಭಾಗವಹಿಸುವಿಕೆಯನ್ನ ಹೆಚ್ಚಿಸುತ್ತೆ ಮತ್ತು ನೈತಿಕ ಮತ್ತು ತಿಳುವಳಿಕೆಯುಳ್ಳಂತಹ ಮತದಾನದ ಮೂಲಕ ಗುಣಾತ್ಮಕ ಭಾಗವಹಿಸುವಿಕೆಯನ್ನ ಮತದಾರರಲ್ಲಿ ಗುಣಾತ್ಮಕವಾಗಿರುವಂತಹ ಭಾಗವಹಿಸುವಿಕೆಯನ್ನ ಈ ಮತದಾರರ ಶಿಕ್ಷಣ ಹೆಚ್ಚಿಸುತ್ತೆ. ಯಾವ ಅಭ್ಯರ್ಥಿಗಳು ಚುನಾವಣೆಗೆ ನೋಂದಣಿ ಮಾಡಿಕೊಂಡಿದ್ದಾರೆ ಅನ್ನೋದ್ರ ಜೊತೆಗೆ ಅವರು ಯಾವ ಪಕ್ಷವನ್ನ ಪ್ರತಿನಿಧಿಸ್ತಾ ಇದ್ದಾರೆ ಮತ್ತು ಅವರ ಪಕ್ಷದ ಗುರುತು ಇತ್ಯಾದಿಗಳ ಬಗ್ಗೆ ಮಾಹಿತಿ ಲಭಿಸುತ್ತೆ. ಅಂದ್ರೆ ಕೆಲವೊಂದು ಕಡೆಗಳಲ್ಲಿ ಏನಾಗುತ್ತೆ ಅಂದ್ರೆ ಅವ್ರಿಗೆ ಯಾವುದೇ ಜ್ಞಾನ ಇರೋದಿಲ್ಲ, ವ್ಯಕ್ತಿಯ ಹೆಸರು, ಯಾವ ಅಭ್ಯರ್ಥಿಯ ಹೆಸರೇನು ಗೊತ್ತಿರೋದಿಲ್ಲ, ಅಭ್ಯರ್ಥಿಯ ಪಕ್ಷ ಯಾವುದು, ಆ ಪಕ್ಷದ ಗುರುತು ಯಾವುದು, ಅದ್ರ ಬಗ್ಗೆ ಯಾವುದೂ ಸಹ ಮಾಹಿತಿ ಇರುವುದಿಲ್ಲ. ಹಾಗಾಗಿ ಅವ್ರಿಗೆ ಸರಿಯಾದ ರೀತಿಯಾಗಿರುವಂತಹ ಸೂಕ್ತ ಅಭ್ಯರ್ಥಿಗೆ ಮತವನ್ನ ಚಲಾಯಿಸೋದಕ್ಕೂ ಸಹ ಗೊತ್ತಾಗದೆ ಯಾವುದೋ ಅಭ್ಯರ್ಥಿಗೆ ಮತವನ್ನ ಚಲಾಯಿಸಿ ಅವರ ಮತ ವ್ಯರ್ಥವಾಗುವಂತಹ ಪರಿಸ್ಥಿತಿ ಬಂದೊದಗುತ್ತೆ. ಹಾಗಾಗಿ ಯಾವ ಅಭ್ಯರ್ಥಿಗಳು ಚುನಾವಣೆಗೆ ನೋಂದಣಿಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಜೊತೆಗೆ ಯಾವ ಪಕ್ಷವನ್ನ ಅವ್ರು ಪ್ರತಿನಿಧಿಸ್ತಾ ಇದ್ದಾರೆ, ಆ ಪಕ್ಷದ ಉದ್ದೇಶಗಳೇನು, ಆ ಪಕ್ಷದ ಮೌಲ್ಯಗಳೇನು ಅನ್ನೋದ್ರ ಅರಿವಾಗುತ್ತೆ. ಆ ಪಕ್ಷದ ಗುರುತು ಇತ್ಯಾದಿಗಳ ಬಗ್ಗೆ ಅವರಿಗೆ ಮಾಹಿತಿ ಲಭಿಸುತ್ತೆ ಈ ಮತದಾರರ ಶಿಕ್ಷಣದ ಮೂಲಕ.
ಉಪಸಂಹಾರ: ಮತದಾನವು ಒಂದು ಸಾರ್ವಜನಿಕವಾಗಿರುವಂತಹ ಹೊಣೆ. ಮತದಾನವು ರಾಷ್ಟ್ರದ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಹಾಗಾಗಿ ನಾಗರಿಕರೆಲ್ಲರೂ ತಮ್ಮ ಮತದಾನದ ಅಧಿಕಾರವನ್ನು ಬಳಸಿ ನಿರ್ಲಕ್ಷಿಸದೆ ಮತ ಚಲಾಯಿಸಬೇಕು. ಇದಕ್ಕಾಗಿ ಶಾಲಾ ಕಾಲೇಜು ಹಂತದಲ್ಲಿಯೇ ವಿದ್ಯಾರ್ಥಿಗಳಿಗೆ ಮತದಾನದ ಅವಶ್ಯಕತೆ ಕುರಿತು ಜ್ಞಾನವನ್ನು ನೀಡಬೇಕು. ಶಾಲಾ ಕಾಲೇಜು ಹಂತಗಳಲ್ಲಿ ಶಾಲೆ ಮತ್ತು ಕಾಲೇಜಿನಲ್ಲಿ ಮಂತ್ರಿಮಂಡಲವನ್ನು ರಚಿಸಲು ಚುನಾವಣೆಗಳಲ್ಲಿ ವಿದ್ಯಾರ್ಥಿಗಳನ್ನ ಭಾಗವಹಿಸುವಂತೆ ಮಾಡಬೇಕು. ಅವಿದ್ಯಾವಂತರಿಗೆ ಸೂಕ್ತ ರೀತಿಯಲ್ಲಿ ಮತದಾನದ ಪ್ರಾಮುಖ್ಯತೆ ಮತ್ತು ಅವಶ್ಯಕತೆಯ ಕುರಿತು ಸಮೂಹ ಮಾಧ್ಯಮಗಳು, ಬೀದಿ ನಾಟಕಗಳ ಮೂಲಕ ಪರಿಣಾಮಕಾರಿಯಾಗಿ ಜಾಗೃತಿಯನ್ನುಂಟು ಮಾಡುವಂತಹ ಕಾರ್ಯಗಳನ್ನ ನಿರ್ವಹಿಸಬೇಕು. ಇದು ಮತದಾನದ ಒಂದು ಮತದಾರರ ಶಿಕ್ಷಣ ಮತ್ತು ಪಾಲ್ಗೊಳ್ಳುವಿಕೆಯ ಅವಶ್ಯಕತೆ ಕುರಿತಾಗಿ ಒಂದು ಪ್ರಬಂಧ ವಿವರಣೆ. ಈ ಒಂದು ವಿವರಣೆ ನಿಮ್ಗೆಲ್ಲರಿಗೂ ಸಹ ಬಹಳ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ತೇನೆ. ಧನ್ಯವಾದಗಳು ವಿದ್ಯಾರ್ಥಿಗಳೇ.